ನಮಸ್ಕಾರ, Relax Studio Kannada ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇದೇ 26/8/2025ಕ್ಕೆ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಮನೆಯಲ್ಲಿ ಸಂಭ್ರಮ ಸಡಗರ ನಡೀತಾ ಇದೆ. ಹಾಗಾಗಿ ಗೌರಿ ಗಣೇಶ ಹಬ್ಬ ಶುರು ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದೀರ ವೀಕ್ಷಕರೇ. ಹಾಗಾಗಿ ಗಣೇಶ ಮತ್ತೆ ಗೌರಿ ಹಬ್ಬದ ಪ್ರಯುಕ್ತ ಈ ಒಂದು ಚಾನಲ್ ಅಲ್ಲಿ ಯಾವ ವಿಧಿವಿಧಾನಗಳನ್ನ ಮಾಡಿದ್ರೆ ಆ ಒಂದು ಫಲ ಸಿದ್ಧಿ ಆಗತ್ತೆ, ಆ ಒಂದು ಮಾಡುವಂತಹ ಪೂಜಾ ಕಾರ್ಯಗಳಲ್ಲಿ ನಾವು ಏನೆಲ್ಲ ಎಡವಟ್ಟುಗಳನ್ನ ಮಾಡ್ಕೋಬಾರ್ದು, ಯಾವ ಸೂಕ್ತ ಕ್ರಮಗಳನ್ನ ಅನುಸರಿಸಿದ್ರೆ ತಾಯಿ ಮಗ ಒಟ್ಟಿಗೆ ಬರ್ತಾ ಇರೋದ್ರಿಂದ ಗೌರಿ ಮತ್ತೆ ಗಣೇಶ ಒಟ್ಟಿಗೆ ನಮ್ಮ ಮನೆ ಬಾಗಿಲಿಗೆ ಬರೋದ್ರಿಂದ ಅವರಿಬ್ಬರು ನಮ್ಮ ಆಶೀರ್ವಾದ ನಮ್ಗೆ ಸಿಗ್ಬೇಕು ಅಂತ ಹೇಳಿ ಸಕಲ ತಯಾರಿಗಳನ್ನ ಮಾಡ್ಕೊಳ್ತಾರೆ. ವೀಕ್ಷಕರಿಗೆ ಈ ಒಂದು ವಿಧಿವಿಧಾನ ಯಾವ ರೀತಿ ಆಚರಿಸ್ಬೇಕು ಅಂತ ಈ ಸ್ಟುಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಬನ್ನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೆ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಥಮ ಪೂಜೆಗಳಲ್ಲೇ ಅಧಿದೇವತೆ ಆದಂತಹ ನಮ್ಮ ಗಣಪತಿಗೆ ಪ್ರಥಮ ಆದ್ಯತೆಯನ್ನ ಕೊಟ್ಟಿದ್ದಾರೆ. ನೋಡಿ, ಯಾವುದೇ ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ವಕ್ರತುಂಡ ವಿನಾಯಕನ ನಾವು ಪೂಜೆ ಮಾಡಿ ತದನಂತರದಲ್ಲಿ ನಾವು ಉಳಿದ ದೇವರುಗಳನ್ನ ಬರ ಮಾಡ್ಕೊಳ್ತೀವಿ. ಅಲ್ಲಿಗೆ ಅಗ್ರಗಣ್ಯ ಸ್ಥಾನನಾದಂತಹ ನಮ್ಮ ವಿನಾಯಕನಿಗೆ ಈ ಒಂದು ಗಣಪತಿ ಹಬ್ಬ ಪೂಜೆ ಮಾಡೋದ್ರಿಂದ ಸಕಲ ಸಿದ್ಧಿ ಕಾರ್ಯಗಳು ಎಲ್ಲರಿಗೂ ನೆರವೇರ್ಲಿ ಅಂತ ಹೇಳಿ ಬಯಸ್ತಾ, ನೋಡಿ, ಗಣೇಶ ಹಬ್ಬ ಇದೆಯಲ್ಲ ವೀಕ್ಷಕರೇ, ಸಣ್ಣ ಮಕ್ಕಳಿಂದನೂ ಹಿಡಿದು ಒಂದು ಚಿಕ್ಕ ಮಕ್ಕಳಿಂದನೂ ಹಿಡಿದು ವಯಸ್ಸಾದ ವೃದ್ಧರವರೆಗೂ, ವಯಸ್ಸಾದ ವ್ಯಕ್ತಿಯವರೆಗೂ ಕೂಡ ಆ ಒಂದು ಹಬ್ಬವನ್ನ ಖುಷಿಯಿಂದ, ಸಂತೋಷದಿಂದ, ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ ಅಂದ್ರೆ ಅದು ಗೌರಿ ಗಣೇಶ ಹಬ್ಬ. ನೋಡಿ, ಗೌರಿ ಹಬ್ಬ ಹೆಣ್ಣು ಮಕ್ಕಳಿಗೆ ಒಂದು ತವರಿನಿಂದ ಬರುವಂತಹ ಬಾಗಿನದ ಹಬ್ಬ. ಎಷ್ಟೇ ಕಡು ಬಡವರಾಗಿರ್ಲಿ, ಎಂತ ಶ್ರೀಮಂತರೇ ಆಗಿರ್ಲಿ, ಮಧ್ಯಮದವರೇ ಆಗಿರ್ಲಿ, ತನ್ನ ಮಗಳನ್ನ ಮನೆಯಿಂದ ಕಳಿಸ್ತದ ನಂತರ, ಅಂದ್ರೆ ಹಳಿನ ಮನೆಗೆ ಏನ್ ಕಳಿಸಿರ್ತಾರೋ ಆ ಒಂದು ಗೌರಿ ಗಣೇಶ ಹಬ್ಬದ ದಿನ ಬಾಗಿಣವನ್ನ ತೆಗೆದುಕೊಂಡು ಹೋಗಿ ಅವಳಿಗೆ ಏನು ಸಕಲ ಸೌಕರ್ಯಗಳಿಗೆ ತಮ್ಮ ಒಂದು ಕೈಯಲ್ಲಾದಂತಹ ಒಂದು ಸಹಾಯ ಸಹಕಾರಗಳನ್ನ ಮಾಡಿ ಒಂದು ತುಂಬಾ ಬಡ ಕುಟುಂಬದವರು ಕೂಡ ಇದನ್ನ ಅನುಸರಿಸ್ತಾ ಹೋಗ್ತಾರೆ ಒಂದು ಗೌರಿ ಹಬ್ಬದ ದಿನ. ನೋಡಿ, ಆ ದಿನ ನಮ್ಮನೆ ಹೆಣ್ಮಕ್ಳುಗಳು ಅಳಿಯ ಮತ್ತೆ ಮಗಳು ನಮ್ಮ ಮನೆಗೆ ಬರುವಂತದ್ದು ಒಂದು ಹಬ್ಬದ ಆಚರಣೆ. ಜೊತೆಗೆ ಗೌರಿ ಗಣೇಶ ಹಬ್ಬದ ದಿನ ಯಾಕೆ ಪ್ರಥಮವಾಗಿ ಗೌರಿ ಬರ್ತಾಳೆ, ತದನಂತರ ಗಣೇಶ ಏನಕ್ಕೆ ಬರ್ತಾನೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಇದೇ ಮಂಗಳವಾರ ಗೌರಿ ಪೂಜೆ ಮಾಡೋರು ತುಂಬಾ ಜನ ಇರ್ತಾರೆ. ಯಾಕಂದ್ರೆ gowri Vratha ಮಾಡೋರು ಇರ್ತಾರೆ. ಮಂಗಳ ಗೌರಿ ಬಂದು ಸಕಲ ನಮ್ಮ ಸಿದ್ಧಿಗಳನ್ನ, ಅಷ್ಟೈಶ್ವರ್ಯಗಳನ್ನು ಕೊಡುವಂತಹ ಒಂದು ಮಹಾಲಕ್ಷ್ಮಿ ಅಂತ ಹೇಳ್ತಾ ಹೋಗ್ಬೋದು. ಯಾಕೆಂದ್ರೆ ಪಾರ್ವತಿ ದೇವಿ ಗೌರಿಯ ಒಂದು ರೂಪದಲ್ಲಿ ಬರುವಂತಹವಳೆ ಶ್ರೀ ಮಹಾ ಪಾರ್ವತಿ ದೇವಿ. ಇಲ್ಲಿ ಯಾಕೆ ಪಾರ್ವತಿಯನ್ನ ಸ್ವರ್ಣ ಗೌರಿ ಅಂತ ಹೇಳಿ ಕರೀಲಾಗತ್ತೆ ಅಂತ ಅಂದ್ರೆ, ಸ್ವರ್ಣ ಅಂತ ಅಂದ್ರೆ ಚಿನ್ನದ ಬಣ್ಣವನ್ನ ಹೊಂದಿರುವಂತವಳು ನಮ್ಮ ಪಾರ್ವತಿ ದೇವಿ. ಏನಕ್ಕೆ ಅವಳಿಗೆ ಚಿನ್ನದ ಬಣ್ಣ ಬಂತು, ಯಾಕೆ ಅವಳನ್ನ ಸ್ವರ್ಣಗೌರಿ ಅಂತ ಕರೀತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ನೋಡಿ, ಪಾರ್ವತಿ ದೇವಿ ಸಕಲ ಒಂದು ವರ್ಷಗಳಂದ್ರೆ ತುಂಬಾ ವರ್ಷಗಳಿಂದ ಅವಳು ಬಹಳಷ್ಟು ಯುದ್ಧವನ್ನ ಮಾಡ್ತಾ ಇರ್ತಾಳೆ. ಆ ಯುದ್ಧದಲ್ಲಿ ಜಯವನ್ನು ಕೂಡ ಪಾರ್ವತಿ ದೇವಿ ಸಾಧಿಸ್ತಾಳೆ.
ತುಂಬಾ ವರ್ಷಗಳ ನಂತರ, ಸಕಲ ಅಂದ್ರೆ ತುಂಬಾ ವರ್ಷಗಳ ನಂತರ ನಿರಂತರವಾಗಿ ಅವಳು ಯುದ್ಧವನ್ನ ಮಾಡ್ತಾ ಬಂದಿದ್ರಿಂದ ಅವಳ ಒಂದು ಮೈ ಬಣ್ಣ ಕಪ್ಪಾಯ್ತು, ಕಪ್ಪಿನ ಒಂದು ಬಣ್ಣ ತಿರುಗಲು ಶುರು ಆಯ್ತು. ಆ ಟೈಮಲ್ಲಿ ಪಾರ್ವತಿ ದೇವಿ ಜಯವನ್ನ ಗಳಿಸಿ ಏನು ಈ ಶಿವನ ಒಂದು ಸನ್ನಿಧಾನದಲ್ಲಿ ಕುಳಿತಿದ್ದಾಗ, ಅಂದ್ರೆ ಏಕಾಂತದಲ್ಲಿ ಕುಳಿತಿದ್ದಾಗ ಇಬ್ಬರು ಕೂಡ ಶಿವ ತಮಾಷೆಗೆ ಅಂತ ಹೇಳಿ ಅವಳನ್ನ ನೀನು ಕಪ್ಪು ವರ್ಣದವಳು ಅಂತ ಹೇಳಿ ಚುಡಾಯಿಸ್ಬಿಡ್ತಾರೆ. ಆಗ ಸಣ್ಣ ಮಾತು, ಶಿವನ ಒಂದು ಸಣ್ಣ ಮಾತು ಅಂದ್ರೆ ಹಣಕದ ಮಾತು ಪಾರ್ವತಿ ದೇವಿಗೆ ತುಂಬಾ ಕೋಪವನ್ನು ತರುತ್ತೆ, ಆಗ ನೋವನ್ನು ಕೂಡ ಉಂಟು ಮಾಡುತ್ತೆ. ಆಗ ಪಾರ್ವತಿ ದೇವಿ ಬ್ರಹ್ಮನನ್ನ ತಪಸ್ಸು ಮಾಡಿ ತುಂಬಾ ವರ್ಷಗಳ ಕಾಲ ಬ್ರಹ್ಮನನ್ನ ತಪಸ್ಸು ಮಾಡ್ತಾಳೆ. ಆಗ ಅವಳ ಬಣ್ಣವನ್ನ ಅಂದ್ರೆ ಸ್ವರ್ಣ ರೂಪಕ್ಕೆ, ಅಂದ್ರೆ ಚಿನ್ನದ ರೂಪದಲ್ಲಿ ಒಳೆಯುವಂತ ಬಣ್ಣದ ರೂಪವನ್ನ ಪಾರ್ವತಿ ದೇವಿ ಪಡಿತಾ ಹೋಗ್ತಾಳೆ ಅನ್ನೋದನ್ನ ನಾವು ಪುರಾಣ ಪುಣ್ಯಕಥೆಗಳಲ್ಲಿ ನೋಡಿದೀವಿ. ಅದೇ ರೀತಿ ಇನ್ನೊಂದು ಪುರಾಣ ಗ್ರಂಥದಲ್ಲಿ ನಮ್ಗೆ ಗೌರಿ ಒಂದು ಪೂಜೆ ಏನ್ ಹೇಳುತ್ತೆ ಅಂತ ಅಂದ್ರೆ, ಶಿವನನ್ನ ತಪಸ್ಸ ಅಂದ್ರೆ ಶಿವನನ್ನ ಮದುವೆ ಆಗಲು, ಅದ್ ಶಿವನನ್ನ ಪಡೆಯಲು ಮತ್ತೆ ಶಿವನ ಸಾನ್ನಿಧ್ಯವನ್ನ ಹೊಂದಲು ಪಾರ್ವತಿ ದೇವಿ ತುಂಬಾ ವರ್ಷಗಳಿಂದ ತಪಸ್ಸನ್ನ ಮಾಡ್ತಾ ಇರ್ತಾಳೆ. ತಪಸ್ಸನ್ನ ಮಾಡ್ತಾ ಮಾಡ್ತಾ ಬಿಸಿಲು ಅಂತ ನೋಡೋದಿಲ್ಲ, ಮಳೆ ಗಾಳಿ ಅಂತಾನೂ ನೋಡೋದಿಲ್ಲ ಪಾರ್ವತಿ ದೇವಿ. ಅಷ್ಟು ವರ್ಷಗಳ ಕಾಲ ತಪಸ್ಸಿಗೆ ಕುಳಿತು ಬಿಡ್ತಾಳೆ. ಅದಕ್ಕೆ ಅವಳ ತಂದೆ ತಾಯಿ, ಬೇಡ ಮಗಳೇ, ತುಂಬಾ ವರ್ಷಗಳಾಯ್ತಾ ಬಂತು, ಈ ತರ ಕಠಿಣ ತಪಸ್ಸನ್ನ ಮಾಡ್ಬೇಡ ಅಂತ ಹೇಳಿ ಅವಳ ತಪಸ್ಸಿಗೆ ಭಂಗವನ್ನ ಮಾಡಲು ನೋಡ್ತಾರೆ. ಆಗ ಪಾರ್ವತಿ ದೇವಿ ಒಂದು ಅರಣ್ಯ ನಿರ್ಜನ ಪ್ರದೇಶದಲ್ಲಿ ಹೋಗಿ ಅರಣ್ಯ ಕಾಡು ಮೇಡಲಿ ಮಧ್ಯದಲ್ಲಿ ಕುಳಿತು ಪಾರ್ವತಿ ಶಿವನನ್ನ ಪ್ರಾರ್ಥಿಸಲು ಶುರು ಮಾಡ್ತಾಳೆ. ಯಾಕೆಂದ್ರೆ ಅವನನ್ನ ಮದುವೆ ಆಗಲು ಬಯಸಿದ್ರಿಂದ ಅವಳು ಕಾಡು ಮೇಡಗಳ ಮಧ್ಯದಲ್ಲಿ ತುಂಬಾ ವರ್ಷಗಳ ಕಾಲ ಅವಳು ತಪಸ್ಸನ್ನ ಮಾಡಕ್ ಶುರು ಮಾಡ್ತಾಳೆ. ಆ ತಪಸ್ಸಿನ ಫಲವಾಗಿ ಅವಳು ಕಪ್ಪು ವರ್ಣದ ಬಣ್ಣವನ್ನ ತಗೊಂಡಿರ್ತಾಳೆ ಪಾರ್ವತಿ ದೇವಿ ಕಾಳಿ ರೂಪದಲ್ಲಿ. ತದನಂತರದಲ್ಲಿ ಶಿವ ತಪಸ್ಸಿಗೆ ಆದ ನಂತರ, ಶಿವನು ಆ ತಪಸ್ಸಿಗೆ ಒಲಿದ ನಂತರ ಆ ಪಾರ್ವತಿ ದೇವಿ ಮದುವೆ ಆಗಿ ಆ ಶಿವನ ಸಾನ್ನಿಧ್ಯದಲ್ಲಿ ಪಾರ್ವತಿ ದೇವಿನ ಮುಟ್ಟಿದ ಕೂಡಲೇ, ಅಂದ್ರೆ ಸ್ಪರ್ಶ ಮಾಡಿದ ಕೂಡಲೇ ಅವಳ ಒಂದು ಕಪ್ಪು ವರ್ಣದ ಬಣ್ಣ ಬಂಗಾರದ ಬಣ್ಣವಾಗಿ ಪರಿವರ್ತನೆ ಆಗತ್ತೆ ಅಂತನೂ ಕೂಡ ಒಂದು ಪುರಾಣ ಪುಣ್ಯಕಥೆಯಲ್ಲಿ ನಾವು ಅದನ್ನ ನೋಡಿದೀವಿ. ಸೊ ಇದ್ರ ಪ್ರಕಾರ ಏನಾಗತ್ತೆ ಅಂದ್ರೆ, ಅಲ್ಲಿಗೆ ಸ್ವರ್ಣ ಅಂತ ಅಂದ್ರೆ ಶಿವನ ಒಂದು ಸ್ಪರ್ಶ ತಾಕ್ತಿದ್ದಂಗೆನೆ ಚಿನ್ನದ ಒಂದು ಆಕಾರವನ್ನ ಪಡೆದಂತಹ, ಚಿನ್ನದ ಒಂದು ಬಣ್ಣವನ್ನ ಪಡೆದಂತಹ ಗೌರಿಗೆ ಆ ಒಂದು ದಿನ ಪೂಜೆಯ ಒಂದು ಸಕಲ ಕಾರ್ಯಗಳನ್ನ ಮಾಡುವಂಥದ್ದು. ಅದಕ್ಕೆ ಸ್ವರ್ಣ ಗೌರಿ ವ್ರತ ಪೂಜೆ ಅಂತ ಹೇಳಿ ಈ ಒಂದು ಗೌರಿ ಹಬ್ಬದ ದಿನ ಕರಿತಾ ಹೋಗ್ತೀವಿ. ನೋಡಿ, ಇದೇ ಗೌರಿ ಹಬ್ಬ ನಮ್ಗೆ 26ನೇ ತಾರೀಕು ಮಂಗಳವಾರನೇ ಬಂದಿರೋದ್ರಿಂದ, ಜೊತೆಗೆ ಚಂದ್ರನ ನಕ್ಷತ್ರದಲ್ಲಿ ಬಂದಿರೋದ್ರಿಂದ, ಚಂದ್ರ ಯಾರಿಗೆ ಅಧಿಪತಿ? ಚಂದ್ರ ಹಸ್ತ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ಒಂದು ತಾಯಿ ರೂಪದಲ್ಲಿ ಚಂದ್ರನ ನಾವೇನಕ್ಕೆ ಹೋಲಿಸ್ತೀವಿ? ತಾಯಿಗೆ ಹೋಲಿಸ್ತೀವಿ. ಆ ಒಂದು ತಾಯಿಯ ಒಂದು ನಕ್ಷತ್ರವಾದಂತಹ ಹಸ್ತ ನಕ್ಷತ್ರದಲ್ಲಿ ಗೌರಿ ಹಬ್ಬವನ್ನ ಪೂಜೆ ಮಾಡೋದ್ರಿಂದ ನಾವು ಅಂದುಕೊಂಡಂತಹ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸುವಂತಹ ಕೋರಿಕೆಯನ್ನ ಗೌರಿ ಪ್ರಾರ್ಥಿಸ್ತಾ ಹೋಗ್ತಾಳೆ. ನೋಡಿ, ಗೌರಿ ಬಂದ ನಂತರ ಗಣೇಶನು ಹಿಂದೆ ಬರ್ತಾನೆ. ಅಂದ್ರೆ ಕೈಲಾಸ ಪರ್ವತದಿಂದ ಭೂಲೋಕಕ್ಕೆ ಬಂದಂತಹ ಪಾರ್ವತಿ ದೇವನನ್ನ ಕರೆತರಲು ವಾಪಸ್ ಅವನು ಕರ್ಕೊಂಡ್ ಬರೋದಿಕ್ಕೆ ಕೈಲಾಸ ಪರ್ವತಿಗೆ ಗಣೇಶ ತನ್ನ ತಾಯಿಯನ್ನ ಕರ್ಕೊಂಡ್ ಬರಲು ಅವನ ಜೊತೆ ಅವಳು ವಾಪಸ್ ಬರ್ತಾನೆ. ಆಗ ತನ್ನ ತಾಯಿಯ ಜೊತೆಯಲ್ಲಿ ಕೂಡಿ ಅವನು ವಿಸರ್ಜನೆ ಆಗ್ತಾನೆ ನದಿ ಒಳಗಡೆ. ಆದ್ರೆ ಆ ದಿನಗಳಲ್ಲಿ ಅವರಿಬ್ಬರು ಕೈಲಾಸ ಪರ್ವತವನ್ನ ಸೇರ್ತಾರೆ ಅಂತ ಹೇಳಿ ಒಂದು ಪುರಾಣ ಪುಣ್ಯ ಕಥೆಗಳಲ್ಲಿ ನಾವು ಅದನ್ನ ಓದಿ ತಿಳ್ಕೊಂಡಿದೀವಿ. ಗೊತ್ತಾಯ್ತಲ್ಲ ವೀಕ್ಷಕರೇ, ಈ ಒಂದು gowri Vratha ಒಂದು ಆಚರಣೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಯಾದಕ್ಕೋಸ್ಕರ ಗೌರಿ ಹಬ್ಬ ಈ ಒಂದು ವಿಚಾರವಾಗಿ ಆಚರಿಸ್ತಿದೀವಿ ಅಂತ ಹೇಳಿ. ನೋಡಿ, ಗೌರಿ ಹಬ್ಬ ಅನ್ನೋದು ಹೆಣ್ಣು ಮಕ್ಕಳಿಗೆ ಬಹಳ ಇಷ್ಟವಾದಂತಹ ಹಬ್ಬ. ಯಾಕೆಂದ್ರೆ ತವರು ಮನೆಗೆ ವರ್ಷಕ್ಕೊಮ್ಮೆ ಆದ್ರೂ ಅಟ್ಲೀಸ್ಟ್ ಗೌರಿ ಹಬ್ಬಕ್ಕೆ ಕಳಿಸ್ಕೊಡ್ತಾರಪ್ಪ ನನ್ನ ಗಂಡನ ಮನೆಯಲ್ಲಿ ಅನ್ನೋದಕ್ಕೋಸ್ಕರ ಆ ಒಂದು ಗಂಡನ ಮನೆ ಅಮ್ಮನ ಮನೆಯಿಂದ ಬಾಗಿನವನ್ನ ತರಲು ಕೂಡ ಮಗಳು ತವ್ರ ಮನೆಗೆ ಹೋಗ್ತಾಳೆ. ಹಾಗಾಗಿ ಆ ತವ್ರ ಮನೆಗೆ ಹೋಗೋ ಖುಷಿಗೋಸ್ಕರನಾದ್ರೂ ಆ ಗೌರಿ ಹಬ್ಬ ತುಂಬಾ ಇಷ್ಟವಾದ ಹಬ್ಬ ಹೆಣ್ಮಕ್ಳಿಗೆ ಆಗಿರುತ್ತೆ. ನೋಡಿ, ಇಲ್ಲಿ ಬಾಗಿನಗಳನ್ನ ಅರ್ಪಿಸ್ತಾರೆ. ಇಲ್ಲಿ ಕೆಲವರು ಏನ್ ಮಾಡ್ತಾರೆ, ಪೂಜೆಗಳನ್ನ ಮಾಡಿ 5 ಜನ ಮುತ್ತೈದರಿಗೆ ಬಾಗಿನವನ್ನ ಕೊಡೋದ್ರ ಮೂಲಕ ತಮ್ಮ ಒಂದು ಇಷ್ಟಾರ್ಥಗಳನ್ನ ನೆರವೇರಿಸಿ ಪ್ರತಿಯೊಬ್ಬರ ಹತ್ರನೂ ಆಶೀರ್ವಾದ ಪಡೆಯುವ ರೀತಿಯಲ್ಲಿ ಹಬ್ಬವನ್ನ ಮಾಡ್ತಾ ಹೋಗ್ತಾರೆ ಹೆಣ್ಮಕ್ಳು. ನೋಡಿ, ಇದೇ ಮಂಗಳವಾರ ಗೌರಿ ಗಣೇಶ ಹಬ್ಬನ ಒಟ್ಟಿಗೆ ತರೋರು ಇರ್ತಾರೆ, ಅಥವಾ ಗೌರಿಯನ್ನ ಮೊದಲು ತಂದು ಪೂಜೆ ಮಾಡಿ ತದನಂತರಗಳಲ್ಲಿ 21ನೇ ತಾರೀಕಿಗೆ ಗಣೇಶನ ಕೂಡ ತಂದು ಪೂಜಿಸುವಂತವ್ರು ಇರ್ತಾರೆ.